ನಮ್ಮೂರ ತೇರು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಊರಿನಲ್ಲಿ ನಡೆಯುವ ಜಾತ್ರಾ ವಿಶೇಷವಾದ ತೇರಿನ ಕುರಿತಾದ ಒಂದು ಪುಟ್ಟ ಕವನ ನಮ್ಮೂರ ತೇರು.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ನಮ್ಮೂರ ತೇರು. ನಮ್ಮೂರ ತೇರು ಊರಿನಲ್ಲಿ ಊರಿನಲ್ಲಿ ನಡೆಯುವ ಜಾತ್ರೆಯ ಅಂಗವಾಗಿ ನಡೆಯುವ ತೇರಿನ ಕುರಿತಾದ ಒಂದು ಪುಟ್ಟ ಕವನ ನಮ್ಮೂರ ತೇರು. ಈ ನನ್ನ ಕವನವನ್ನು ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಮನೆ ಚಾನಲ್ಗೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ನಮ್ಮೂರ ತೇರು. ಊರಿನ ಮನೆ ಮನೆಯಲ್ಲಿ ಕಳೆ ತುಂಬಿ ತುಳುಕುತ್ತಿತ್ತು. ಅಂದು ಆ ಊರಿನ ಮನೆ ಮನೆಯಲ್ಲಿ ಕಳೆ ತುಂಬಿ ತುಳುಕುತ್ತಿತ್ತು. ನೆಂಟರಿಷ್ಟರು ಬಂಧುಗಳು ದೂರ ದೂರಿಂದ ಆಗಮನವಾಗಿತ್ತು. ನೆಂಟರಿಷ್ಟರು ಬಂಧುಗಳು ದೂರ ದೂರಿಂದ ಆಗಮನವಾಗಿತ್ತು. ಬೀದಿ ಬೀದಿಗಳು ಶೃಂಗಾರವಾಗಿತ್ತು ಝಗಮಗಿಸುವ ಬೆಳಕಲ್ಲಿ. ಬೀದಿ ಬೀದಿಗಳು ಶೃಂಗಾರವಾಗಿತ್ತು ಝಗಮಗಿಸುವ ಬೆಳಕಲ್ಲಿ. ಅಂದು ಆ ಊರಿನ ದೇವರ ಜಾತ್ರೆ ನಡೆಯಲಿತ್ತು ವೈಭವದಲ್ಲಿ. ಅಂದು ಆ ಊರಿನ ದೇವರ ಜಾತ್ರೆ ನಡೆಯಲಿತ್ತು ವೈಭವದಲ್ಲಿ. ದೇವಸ್ಥಾನದ ಶಿಖರದವರೆಗೆ ಅಲಂಕಾರ ಮಾಡಿ, ದೇವಸ್ಥಾನದ ಶಿಖರದವರೆಗೆ ಅಲಂಕಾರ ಮಾಡಿ, ಮಾವಿನ ತೋರಣ ಹೂವಿನ ಸರವನ್ನು ದೇಗುಲ ಸುತ್ತಲೂ ಮೇಲಿಂದ ಕೆಳಗಿನವರೆಗೆ ಹರಡಿ, ದೇವಸ್ಥಾನದ ಶಿಖರದವರೆಗೆ ಅಲಂಕಾರವ ಮಾಡಿ, ಮಾವಿನ ತೋರಣ ಹೂವಿನ ಸರವನ್ನು ದೇಗುಲದ ಸುತ್ತಲೂ ಮೇಲಿಂದ ಕೆಳಗಿನವರೆಗೆ ಹರಡಿ, ದೇಗುಲದ ಸುತ್ತಲೂ ಭಕ್ತರು ಕುಳಿತುಕೊಳ್ಳಲು ವಿಶೇಷ ಚಪ್ಪರ, ದೇಗುಲದ ಸುತ್ತಲೂ ಭಕ್ತರು ಕುಳಿತುಕೊಳ್ಳಲು ವಿಶೇಷ ಚಪ್ಪರ. ಅಂದು ಆ ಊರಿನ ದೇವರ ಮೂರ್ತಿ ಕಂಗೊಳಿಸುತ್ತು ಹಾಕಿದ್ದರು ನಾನಾ ಥರದ ಹಾರ. ದೇಗುಲದ ಸುತ್ತಲೂ ಭಕ್ತರು ಕುಳಿತುಕೊಳ್ಳಲು ವಿಶೇಷ ಚಪ್ಪರ. ಅಂದು ಆ ಊರಿನ ದೇವರ ಮೂರ್ತಿ ಕಂಗೊಳಿಸುತ್ತಿತ್ತು ಹಾಕಿದ್ದರು ನಾನಾ ಥರದ ಹಾರ. ಭಕ್ತಜನ ಸಾಗರೋಪಾದಿಯಲ್ಲಿ ಬರುತ್ತಿದ್ದರು ಕ್ಷಣ ಕ್ಷಣ. ಭಕ್ತಜನ ಸಾಗರೋಪಾದಿಯಲ್ಲಿ ಬರುತ್ತಿದ್ದರು ಕ್ಷಣ ಕ್ಷಣ. ಗರ್ಭಗುಡಿಯಲ್ಲಿರುವ ದೇವ ದೇವರ ದರ್ಶನ ಮಾಡಿ ಪುನೀತರಾಗುತ್ತಿದ್ದರು ತನುಮನ. ಭಕ್ತಜನ ಸಾಗರೋಪಾದಿಯಲ್ಲಿ ಬರುತ್ತಿದ್ದರು ಕ್ಷಣ ಕ್ಷಣ. ಭಕ್ ಗರ್ಭಗುಡಿಯಲ್ಲಿರುವ ದೇವ ದೇವರ ದರ್ಶನ ಮಾಡಿ ಪುನೀತರಾಗುತ್ತಿದ್ದರು ತನುಮನ. ದಿನ ದೇವರಿಗೆ ವಿಶೇಷ ಪೂಜೆ ಮಾಡಲು ಅಲ್ಲೇ ನೆರೆದಿತ್ತು ಗಣ್ಯರ ದಂಡು. ಆ ದಿನ ದೇವರಿಗೆ ವಿಶೇಷ ಪೂಜೆ ಮಾಡಲು ಅಲ್ಲೇ ನೆರೆದಿತ್ತು ಗಣ್ಯರ ದಂಡು. ದೇವಸ್ಥಾನದಲ್ಲೂ ದುಡ್ಡಿನ ಮೇಲಿಂದಲೇ ಅಳೆಯುವರು ತಾ ಮುಂದು ನೀ ಮುಂದು. ಆ ದಿನ ದೇವರಿಗೆ ವಿಶೇಷ ಪೂಜೆ ಮಾಡಲು ಅಲ್ಲೇ ನೆರೆದಿತ್ತು ಗಣ್ಯರ ದಂಡು. ದೇವಸ್ಥಾನದಲ್ಲೂ ದುಡ್ಡಿನ ಮೇಲಿಂದಲೇ ಅಳೆಯುವರು ತಾ ಮುಂದು ನೀ ಮುಂದು. ಅಂದು ಶ್ರೀ ದೇವರ ತೇರಿನ ಉತ್ಸವ ನಡೆಯುತ್ತಲಿತ್ತು. ಅಂದು ಶ್ರೀ ದೇವರ ತೇರಿನ ಉತ್ಸವ ನಡೆಯುತ್ತಲಿತ್ತು. ದೇವರು ಪಲ್ಲಕ್ಕಿಯ ಮೇಲೆ ಕುಳಿತು ತೇರಿನೆಡೆಗೆ ಸಂಭ್ರಮದಿಂದ ಸಾಗೋದನೆ ಊರ ಜನ ಭಕ್ತಿಯಿಂದ ನೋಡುತ್ತಿತ್ತು.
ಅಂದು ಶ್ರೀ ದೇವರ ತೇರಿನ ಉತ್ಸವ ನಡೆಯಲಿತ್ತು. ದೇವರು ಪಲ್ಲಕ್ಕಿ ಮೇಲೆ ಕುಳಿತು ತೇರಿ ತೇರಿನೆಡೆಗೆ ಸಂಭ್ರಮದಿಂದ ಸಾಗುವುದನ್ನೇ ಊರ ಜನ ಭಕ್ತಿಯಿಂದ ನೋಡುತ್ತಿತ್ತು. ಗಂಟೆ ಜಾಗರಣೆಗಳ ಘಂಟಾಘೋಷದಲ್ಲಿ, ಗಂಟೆ ಜಾಗರಣೆಗಳ ಘಂಟಾಘೋಷದಲ್ಲಿ ಚಂಡೆ ಮದ್ದಳೆಗಳ ಮುಂದೆ ಚಂಡೆ ಮದ್ದಳೆಗಳು ಮುಂದೆ ಸಾಗುತ್ತಿತ್ತು ರಾಜಬೀದಿಯಲ್ಲಿ. ಗಂಟೆ ಜಾಗರಣೆಗಳ ಘಂಟಾಘೋಷದಲ್ಲಿ ಚಂಡೆ ಮದ್ದಳೆಗಳು ಮುಂದೆ ಸಾಗುತ್ತಿತ್ತು ರಾಜಬೀದಿಯಲ್ಲಿ. ಪಲ್ಲಕ್ಕಿಯಿಂದ ದೇವರು ತೇರಿನ ಮೇಲೆ ಏರುವಾಗ ನೋಡಬೇಕಿತ್ತು ಜನರ ಭಕ್ತಿಯ ಜೈಘೋಷ. ಪಲ್ಲಕ್ಕಿಯಿಂದ ದೇವರು ತೇರಿನ ಮೇಲೆ ಏರುವಾಗ ನೋಡಬೇಕಿತ್ತು ಜನರ ಭಕ್ತಿಯ ಜೈಘೋಷ. ಪೂಜೆ ಮಾಡಿ ಶುಭ ಮುಹೂರ್ತದಲ್ಲಿ ತೇರು ಹೊರಟಿತ್ತು, ನಡೆದಿತ್ತು ವೇದಘೋಷ. ಪಲ್ಲಕ್ಕಿಯಿಂದ ದೇವರು ತೇರಿನ ಮೇಲೆ ಏರುವಾಗ ನೋಡಬೇಕಿತ್ತು ಜನರ ಭಕ್ತಿಯ ಜೈಘೋಷ. ಪೂಜೆ ಮಾಡಿ ಶುಭ ಮುಹೂರ್ತದಲ್ಲಿ ತೇರು ಹೊರಟಿತ್ತು, ನಡೆದಿತ್ತು ವೇದಘೋಷ. ಭಕ್ತರು ತೇರಿನ ಹಗ್ಗ ಕಟ್ಟಿ ಜೈಕಾರ ಹಾಕಿ ಎಳೆಯುತ್ತಿದ್ದರೆ, ಭಕ್ತರು ತೇರಿನ ಹಗ್ಗ ಕಟ್ಟಿ ಜೈಕಾರ ಹಾಕಿ ಎಳೆಯುತ್ತಿದ್ದರೆ, ನಿಧಾನವಾಗಿ ರಾಜಗಾಂಭೀರ್ಯದಲ್ಲಿ ನಡೆಯುತ್ತಿತ್ತು ನಮ್ಮೂರ ತೇರು ಮೈಮನ ಪುಳಕಗೊಂಡರೆ. ಮನ ಭಕ್ತರು ತೇರಿನ ಹಗ್ಗ ಕಟ್ಟಿ ಜೈಕಾರ ಹಾಕಿ ಎಳೆಯುತ್ತಿದ್ದರೆ, ನಿಧಾನವಾಗಿ ರಾಜಗಾಂಭೀರ್ಯದಲ್ಲಿ ನಡೆಯುತ್ತಿತ್ತು ನಮ್ಮೂರ ತೇರು ಮೈಮನ ಪುಳಕಗೊಂಡರೆ. ದೀವಟಿಗೆ ಚಾಮರವ ಬೀಸುತ್ತಿದ್ದರು ಶ್ರೀದೇವರಿಗೆ, ದೀವಟಿಗೆ ಚಾಮರವ ಬೀಸುತ್ತಿದ್ದರು ಶ್ರೀದೇವರಿಗೆ. ಅಲ್ಲಲ್ಲಿ ತೇರಿಗೆ ಬಾಳೆಹಣ್ಣು ದನ ಪುಷ್ಪಗಳು ಎಸೆಯುತ್ತಿದ್ದರು ಆ ಗಳಿಗೆ. ದೀವಟಿಗೆ ಚಾಮರವ ಬೀಸುತ್ತಿದ್ದರು ಶ್ರೀದೇವರಿಗೆ. ಅಲ್ಲಲ್ಲಿ ತೇರಿಗೆ ಬಾಳೆಹಣ್ಣು ದನ ಪುಷ್ಪಗಳ ಎಸೆಯುತ್ತಿದ್ದರು ಆ ಗಳಿಗೆ. ರಂಗೋಲಿ ಇಟ್ಟು ತೇರಿನಲ್ಲಿ ಶ್ರೀದೇವರಿಗೆ ಪೂಜೆ ನೀಡಲಾಗುತ್ತಿತ್ತು. ಅಲ್ಲಲ್ಲಿ ರಂಗೋಲಿ ಇಟ್ಟು ತೇರಿನ ಶ್ರೀದೇವರಿಗೆ ಪೂಜೆ ನೀಡಲಾಗುತ್ತಿತ್ತು. ಊರಿನ ಎಲ್ಲ ಭಕ್ತರಿಂದ ಪೂಜೆಗೊಂಡ ಆ ತೇರಿನ ಉತ್ಸವ ವೈಭವ ಹೇಳದೇ ಇರದಿತ್ತು. ಅಲ್ಲಲ್ಲಿ ರಂಗೋಲಿ ಇಟ್ಟು ತೇರಿನ ಶ್ರೀದೇವರಿಗೆ ಪೂಜೆ ನೀಡಲಾಗುತ್ತಿತ್ತು. ಊರಿನ ಎಲ್ಲ ಭಕ್ತರಿಂದ ಪೂಜೆಗೊಂಡ ಆ ತೇರಿನ ಉತ್ಸವ ವೈಭವ ಹೇಳತೀರದಾಗಿತ್ತು. ದೇವಸ್ಥಾನದವರು ಲಾಡು ಪಂಚಕಜ್ಜಾಯ ಪ್ರಸಾದವಾಗಿ ಪ್ರಸಾದವಾಗಿ ನೀಡುತ್ತಿದ್ದರೆ, ದೇವಸ್ಥಾನದವರು ಲಾಡು ಪಂಚಕಜ್ಜಾಯವನ್ನು ಪ್ರಸಾದವಾಗಿ ನೀಡುತ್ತಿದ್ದರೆ, ಅಲ್ಲಲ್ಲಿ ಜಾತ್ರೆಗೆ ಬಂದ ಭಕ್ತ ಜನರಿಗೆ ಮಹನೀಯರು ತಂಪು ಪಾನೀಯ ನೀಡುತ್ತಿದ್ದರೆ. ದೇವಸ್ಥಾನದವರು ಲಾಡು ಪಂಚಕಜ್ಜಾಯವನ್ನು ಪ್ರಸಾದವಾಗಿ ಜನರಿಗೆ ನೀಡುತ್ತಿದ್ದರೆ, ಅಲ್ಲಲ್ಲಿ ಜಾತ್ರೆಗೆ ಬಂದ ಭಕ್ತ ಜನರಿಗೆ ಮಹನೀಯರು ತಂಪು ಪಾನೀಯವನ್ನು ನೀಡುತ್ತಿದ್ದರೆ. ತೇರು ನೋಡುಗರ ಕಣ್ಣಿಗೆ ಬ್ರಹ್ಮಾನಂದವಾಗಿ ತೋರುತ್ತಿದ್ದರೆ, ತೇರು ನೋಡುಗರ ಕಣ್ಣಿಗೆ ಬ್ರಹ್ಮಾನಂದವಾಗಿ ತೋರುತ್ತಿದ್ದರೆ. ತೇರು ಮುಗಿದ ಮೇಲೆ ಶ್ರೀ ದೇವರ ದರ್ಶನ ಪಡೆದು ಭಕ್ತರು ಪುನೀತರಾಗುತ್ತಿದ್ದರೆ. ತೇರು ನೋಡುಗರ ಕಣ್ಣಿಗೆ ಬ್ರಹ್ಮಾನಂದವಾಗಿ ತೋರುತ್ತಿದ್ದರೆ. ತೇರು ಮುಗಿದ ಮೇಲೆ ಶ್ರೀ ದೇವರ ದರ್ಶನ ಪಡೆದು ಭಕ್ತರು ಪುನೀತರಾಗುತ್ತಿದ್ದರೆ. ಬಂದ ಭಕ್ತ ಜನರ ಮನಸ್ಸಲ್ಲಿ ಏನೋ ಹೇಳಲಾಗದ ಖುಷಿ, ಬಂದ ಭಕ್ತ ಜನರ ಮನಸ್ಸಲ್ಲಿ ಏನೋ ಹೇಳಲಾಗದ ಖುಷಿ. ಭಾವನೆಗಳು ಶಬ್ದಗಳಾಗಿ ಚಿಮ್ಮುತ್ತಿದ್ದವು ನಮ್ಮೂರ ತೇರು ವೈಭವದ ಸಿರಿ. ಬಂದ ಭಕ್ತ ಜನರ ಮನಸ್ಸಲ್ಲಿ ಏನೋ ಹೇಳಲಾಗದ ಖುಷಿ, ಭಾವನೆಗಳು ಶಬ್ದಗಳಾಗಿ ಚಿಮ್ಮುತ್ತಿದ್ದವು. ನಮ್ಮೂರ ತೇರು ವೈಭವದ ಸಿರಿ. ಕಾಜಿ ಮೀಜಿ ಸಿಹಿ ತಿನಿಸುಗಳ ಅಂಗಡಿಯ ಸಾಲು, ಕಾಜಿ ಮೀಜಿ ಸಿಹಿ ತಿನಿಸುಗಳ ಅಂಗಡಿಯ ಸಾಲು, ಮಕ್ಕಳು ಆಟದ ಸಾಮಾನುಗಳ ಅಂಗಡಿಯ ನೋಡಿಯೇ ಮರುಳು. ಕಾಜಿ ಮೀಜಿ ಸಿಹಿ ತಿನಿಸುಗಳ ಅಂಗಡಿಯ ಸಾಲು, ಮಕ್ಕಳು ಆಟದ ಸಾಮಾನುಗಳ ಅಂಗಡಿಯ ನೋಡಿಯೇ ಮರುಳು. ಆ ದಿನ ನಡೆದಿತ್ತು ದೇವಸ್ಥಾನದಲ್ಲಿ ಕೀರ್ತನೆ ಯಕ್ಷಗಾನ. ಆ ದಿನ ನಡೆದಿತ್ತು ದೇವಸ್ಥಾನದಲ್ಲಿ ಕೀರ್ತನೆ ಯಕ್ಷಗಾನ. ದೊಡ್ಡವರು ಸಣ್ಣವರೆನ್ನದೆ ಎಲ್ಲರೂ ಕುಳಿತು ಕುಳಿತರು. ತಿರುಗುವ ಜೋಕಾಲಿ, ಮಕ್ಕಳ ಆಟದ ಟ್ರೇನ. ದೊಡ್ಡವರು ಸಣ್ಣವರೆನ್ನದೆ ಎಲ್ಲರೂ ಕುಳಿತು ಕುಳಿತಿದ್ದರು. ತಿರುಗುವ ಜೋಕಾಲಿ, ಮಕ್ಕಳ ಆಟದ ಟ್ರೇನ. ಊರ ತೇರು. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಕವನ ಮನೆ ಕೆಳಗಿರುವ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಮತ್ತು ಈ ನನ್ನ ಕವನವನ್ನು ಎಲ್ಲರಿಗೂ ಶೇರ್ ಮಾಡಿ ಆಶೀರ್ವದಿಸಿ. ಕವನ ಮನೆ ನಮಸ್ಕಾರ, ವಂದನೆಗಳು.